ಇರ್ತಕ್ಕಂಥವ್ರು ಯಾರಾದ್ರು ಮಾತಾಡ್ತೀರಾ? ಇಲ್ಲ. ಈಗ ನಾವು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಈ ಸಭೆ ಮುಗಿಯೋವರೆಗೂ ದಯಮಾಡಿ ಎದ್ದೇಳಬೇಡಿ. ಈಗ ನಮ್ಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ.
ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ವೆಂಕಿ ಆಜಾದ್ ಅಂತೇಳಿ. ಇನ್ಸ್ಟಾಗ್ರಾಮ್ ನಲ್ಲಿ ನಂದೇ ಆದ ಒಂದು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಪ್ರಬುದ್ಧ ಭಾರತ್.
ಆ, ನಮ್ಮ ಶಿಕ್ಷಣದ ವ್ಯವಸ್ಥೆಯೂ ಕಾರಣ ಇರ್ಬೋದು. ಇವತ್ತು ಡಾಕ್ಟರ್ ಇಂಜಿನಿಯರ್ಗಳಾಗಿರುವವರು ಕೂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಎಂಜಲೆಲೆ ಮೇಲೆ ಉರುಳಾಡುವಂಥ ಪರಿಸ್ಥಿತಿ ಇದೆ. ಅವನು ಇಂಜಿನಿಯರಿಂಗ್ ಮಾಡಿರ್ತಾನೆ, ಅವನು ಇಂಜಿನಿಯರಿಂಗ್ ಕಲಿತಿರ್ತಾನೆ, ಅವನು ವಾಸ್ತುವನ್ನು ನಂಬಿಕೊಂಡು ಹೋಗಿ ಗೋಡೆಗಳನ್ನು ಒಡೆದಾಕ್ತಾ ಇರ್ತಾನೆ.
ಇರೋಣ ಇರೋಣ ಬನ್ನಿ.
ಆ ಕಡೆ ಎಲ್ಲ ತಿರುಗಿ.
ಯಲ್ಲಿ ಸಂವಿಧಾನ ಸಂಕಲ್ಪ ಸಮಾವೇಶ ಅಂತಂದೇಳಿ ಮಾಡ್ತಾ ಇದ್ದೀವಿ. ಈ ಸಂವಿಧಾನ ಸಂಕಲ್ಪ ಸಮಾವೇಶದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಲಕ್ಷಾಂತರ ಜನ ಆ, ಬಂದು ಸೇರುವಂಥ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಬೆಂಗಳೂರಿನಲ್ಲಿ ಇದರ ತಯಾರಿ ಸಭೆಯನ್ನು ಮಾಡಿದ್ದೇವೆ. ಆ ತಯಾರಿ ಸಭೆಯಲ್ಲಿ ದಲಿತ, ಆದಿವಾಸಿ, ಅಲೆಮಾರಿ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತ ಸಮುದಾಯದವರು, ಪ್ರಗತಿಪರ ಸಂಘಟನೆಗಳ ಸಾಹಿತಿ, ಚಿಂತಕರೆಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಇವತ್ತು ಒಂದು ಉತ್ತಮವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ ಮತ್ತು ಇದೊಂದು ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕಂತಂದೇಳಿ ತಮ್ಮ ಅಭಿಪ್ರಾಯ ನೀಡಿದ್ದಾರೆ. ಅವತ್ತು ಬಹಿರಂಗ ಸಭೆ ನಡೀತದೆ, ಒಂದು ವಿಜ್ಞಾನದ ಪ್ರದರ್ಶನ ಇರುತ್ತೆ, ಪುಸ್ತಕಗಳ ಪ್ರದರ್ಶನ ಇರ್ತದೆ, ಹಾಗೆಯೇ ಚಿತ್ರಕಲಾ ಆ, ಪ್ರದರ್ಶನ ಇರ್ತದೆ. ಸಂವಿಧಾನದ ಪಥಸಂಚಲನ ಅವತ್ತು ನಡೀತದೆ. ಸಂವಿಧಾನದ ಪಥಸಂಚಲನದಲ್ಲಿ ಲಕ್ಷಾಂತರ ಜನ ಅವತ್ತು ದಾವಣಗೆರೆಯಲ್ಲಿ ಭಾಗವಹಿಸ್ತಾರೆ. ಅದೊಂದು ವಿಶೇಷವಾದಂಥ ಪೆರೇಡ್ ನಡೀತದೆ. ಅದರ ಜೊತೆಗೆ ನಾಡಿನ ಹಿರಿಯ ಕಾನೂನು ತಜ್ಞರು, ಹಿರಿಯ ಸಾಹಿತಿಗಳು, ಕಲಾವಿದರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಎಲ್ಲರೂ ಕೂಡ ಆ ಸಮಾವೇಶದಲ್ಲಿ ಭಾಗಿಗಳಾಗ್ತಿದ್ದಾರೆ. ಇದೊಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಾನವ ಬಂಧುತ್ವ ವೇದಿಕೆಯ ಜೊತೆಗೆ ಸಹಮನಸ್ಸಿನ ಎಲ್ಲ ಅಲೆಮಾರಿ, ಆದಿವಾಸಿ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದ ಎಲ್ಲ ಜನಸಂಘಟನೆಗಳು ಭಾಗವಹಿಸಬೇಕು. ಆ ಮುಖಾಂತರ ಸಂವಿಧಾನದ ಸಂರಕ್ಷಣೆಯ ಸಂಕಲ್ಪವನ್ನು ಮಾಡೋದಕ್ಕೆ ನೀವೆಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕಂತಂದೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಬೇರೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಧನ್ಯವಾದ.
ಓಕೆ.